ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಸಾಯೀಶ್ವರಾಯ ವಿದ್ಮಹೇ ಸತ್ಯದೇವಾಯ ಧೀಮಹಿ ತನ್ನ ಸರ್ವ ಪ್ರಚೋದಯತ್. ಶ್ರೀ ಪರಮಗುರು ಪರಾತ್ಪರ ಗುರುಭ್ಯೋ ನಮಃ. ಆತ್ಮೀಯ ಸಾಯಿಸ್ಮೃತಿ ವಾಚಕರಲ್ಲಿ ಸಪ್ರೇಮ ವಂದನೆಗಳು. ಆತ್ಮೀಯರೇ, ಈ ದಿನ ವಿಶ್ವವಸುನಾಮ ಸಂವತ್ಸರದ ದಕ್ಷಿಣಾಯಣ ಭಾದ್ರಪದ ಮಾಸದ ಬಹುಳ ಪಂಚಮಿ ಶುಕ್ರವಾರ. ಈ ದಿನ ಶುಕ್ರವಾರ, ತಿಥಿ ಬಂದು ಪಂಚಮಿ ಮತ್ತು ನಕ್ಷತ್ರ ಬಂದು ಭರಣಿ ನಕ್ಷತ್ರ ನಾಲ್ಕು ಗಂಟೆ ಇಪ್ಪತ್ತ್ಮೂರು ಇರ್ತದೆ. ಆದರೆ ಪಂಚಮಿ ಅಂತಕ್ಕಂಥ ತಿಥಿ ಒಂದು ಗಂಟೆ ಮೂವತ್ತ ಒಂದು ನಿಮಿಷದವರೆಗೂ ಇರ್ತದೆ. ಆದ್ಮೇಲೆ ಯೋಗ ಬಂದು ವ್ಯಾಘಾತ, ಕರ್ಣ ಬಂದು ತೈತಲೆ ಅಂತಕ್ಕಂಥದ್ದು ಈ ದಿನದ ಪಂಚಾಂಗ ಇದು. ಆಮೇಲೆ ಇದು ಪಕ್ಷಮಾಸವಾಗಿರೋದ್ರಿಂದ ಹೇಳ್ಕೊಳ್ತಕ್ಕಂಥ ದಿನಗಳು ವಿಶೇಷ ದಿನಗಳಿರಲ್ಲ. ಯಾಕಪ್ಪ ಅಂದರೆ ಸಂಕಷ್ಟ ಚತುರ್ದಶಿ ಯಾವಾಗಲೂ ಬರ್ತದೆ, ಮಹಾಪ್ರದೋಷ ಯಾವಾಗಲೂ ಬರ್ತದೆ, ಪ್ರದೋಷ ಬರ್ತದೆ, ಇದು ರೆಗ್ಯುಲರ್ ಆಗಿ ಬರ್ತದೆ. ಆದರೆ ಮಧ್ಯದಲ್ಲಿ ವಿಶೇಷ ವಿಶೇಷವಾಗಿರ್ತಕ್ಕಂತಹ ಏನು ಯಾವುದೇ ದಿನಗಳಿರೋದಿಲ್ಲ, ವಿಶೇಷವಾಗಿರ್ತಕ್ಕಂಥ ಯಾವುದೇ ದಿನಗಳಿರೋದಿಲ್ಲ. ಆದ್ಮೇಲೆ ಈ ದಿನ ಬಹಳ ಶುಭಕರವಾಗಿರ್ತಕ್ಕಂಥ ದಿನ. ಗುರುಗಳು ಮತ್ತು ಶುಕ್ರನ ಒಂದು ಉತ್ತಮ ಸ್ಥಾನಗಳಿರ್ತಕ್ಕಂಥ ದಿನ, ಅವರಿಬ್ಬರು ಉತ್ತಮ ಸ್ಥಾನದಲ್ಲಿರ್ತಕ್ಕಂಥ ದಿನ ಇದು. ಈ ದಿನ ಆದ್ಮೇಲೆ ಮೇಷರಾಶಿಯವರ ಗೋಚಾರ ಫಲಕ್ಕೆ ಹೋಗೋಣ. ಮೇಷರಾಶಿಯವರಿಗೆ ಈ ದಿನ ಅಷ್ಟೇನು ಶುಭಕರವಾದ ದಿನವಾಗಿಲ್ಲ. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತದೆ, ದೇಹ ಬಾಧೆ ಆಗ್ತದೆ ಹಾಗೂ ಮಾನಸಿಕವಾಗಿ ಸ್ವಲ್ಪ ಪಿರಿಪಿರಿ ಆಗ್ತದೆ. ಆತ್ಮೀಯರೇ, ಕಡಿಮೆ ಲಾಭಗಳು ಆಗ್ತದೆ. ಆದರೆ ಈ ದಿನಸಿ ವ್ಯಾಪಾರ ಮಾಡ್ತಾರೆ ನೋಡಿ, ಅಕ್ಕಿ ಬೇಳೆ, ತೊಗರಿ ಬೇಳೆ ವ್ಯಾಪಾರ ಮಾಡ್ತಕ್ಕಂಥ ದಿನಸಿ ವ್ಯಾಪಾರಿಗಳಿಗೆ ಹಾಗೂ ಔಷಧಿಗಳ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ವೈದ್ಯರಿಗೆ ಈ ದಿನ ಅತಿ ಲಾಭವನ್ನು ಕೊಡ್ತಕ್ಕಂಥ ದಿನ ಆಗಿದೆ. ಈ ದಿನ ಈ ಮೇಷರಾಶಿಯವರಿಗೆ ಐದು ಅಂತಕ್ಕಂಥದ್ದು ಶುಭ ಸಂಖ್ಯೆ ಆಗಿರ್ತದೆ. ಉತ್ತರ ದಿಕ್ಕಿನಲ್ಲಿ ಅವರ ಕೆಲಸ ಕಾರ್ಯಗಳು ನಡೀತದೆ. ಕೇಸರಿ ಬಣ್ಣ ಅವರ ಇಷ್ಟ ಬಣ್ಣವಾಗಿರ್ತದೆ ಆತ್ಮೀಯರೇ. ಅದೇ ರೀತಿಯಲ್ಲಿ ಇವರು ಶ್ರೀ ಲಕ್ಷ್ಮೀ ಜನಾರ್ದನ್ ಧ್ಯಾನಿಸ್ಬೇಕು ಇವತ್ತು. ಲಕ್ಷ್ಮೀ ಜನಾರ್ದನ್ ಧ್ಯಾನ ಮಾಡಿ ಓಂ ನಾರಾಯಣಾಗ್ಮಹೇ ವಾ ತನ್ನ ವಿಷ್ಣು ಪ್ರಚೋದಿ ಅಂತೇಳಿ, ಮಹಾಲಕ್ಷ್ಮಿ ಚಿಗ್ಮ ವಿಷ್ಣು ತನ್ನ ಲಕ್ಷ್ಮೀ ಪ್ರಚೋದಿ ಅಂತೇಳಿ ಮಹಾಲಕ್ಷ್ಮಿನ ಮತ್ತು ಜನಾರ್ದನ ಇಬ್ಬರು ಧ್ಯಾನ ಮಾಡಬೇಕು. ಮತ್ತು ವೃಷಭ ರಾಶಿಯವರ ಈ ದಿನದ ಗೋಚಾರ ಫಲ ಆದ್ಮೇಲೆ ವೃಷಭ ರಾಶಿಯವರಿಗೆ ದೂರದ ಬಂಧುಗಳ ಆಗಮನ, ಮನೆಯಲ್ಲಿ ಶುಭಕರವಾಗಿರ್ತಕ್ಕಂಥ ವಾತಾವರಣ, ಸಾಲಗಳಿಂದ ಮುಕ್ತಿ ಸಿಗ್ತಕ್ಕಂಥದ್ದು, ಸಾಲಗಳಿಂದ ಮುಕ್ತಿ ಸಿಕ್ಕತ್ತೆ ಇವತ್ತು ನಿಮಗೆ. ಈ ದಿನ ಈ ಹೂವು, ಹಣ್ಣು, ತರಕಾರಿ ಇಂಥವೆಲ್ಲ ವ್ಯಾಪಾರ ಮಾಡ್ತಾರಲ್ಲ, ಅವರಿಗೆ ಅಧಿಕವಾದ ಲಾಭ ದೊರೆಯುತ್ತದೆ. ಇವರು ಈ ದಿನ ರವಿ ಅಂದರೆ ಸೂರ್ಯನನ್ನು ಪ್ರಾರ್ಥಿಸಬೇಕು. ನಮೋ ಸೂರ್ಯ ಸೂರ್ಯಾಯ ನಮಃ, ಓಂ ನಮೋ ಸೂರ್ಯ ನಮಃ ಅನ್ಬೇಕು. ಏಳು ಇವರ ಅದೃಷ್ಟ ಸಂಖ್ಯೆ. ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಬಣ್ಣ ಅಂತಕ್ಕಂಥದ್ದು ಇವರಿಗೆ ಶುಭಕರವಾಗಿರತಕ್ಕಂಥ ಬಣ್ಣ ಆಗುತ್ತೆ ಆತ್ಮೀಯರೇ. ಆತ್ಮೀಯರೇ, ಈ ದಿನ ಮಿಥುನ ರಾಶಿಯವರ ಗೋಚಾರ ಫಲ ಅಂದರೆ, ಈ ಮಿಥುನ ರಾಶಿಯವರು ಇವತ್ತು ಶುಭವಾಗಿರ್ತಕ್ಕಂಥ ದಿನ. ಕಾರ್ಯಗಳಿರ್ತಕ್ಕಂಥ ತೊಡಕೆಲ್ಲ ನಿವಾರಣೆ ಆಗ್ತದೆ. ವ್ಯಾಪಾರಿಗಳಿಗೆ ಉತ್ತಮ ಲಾಭ ಇದೆ. ಮಾನಸಿಕ ನೆಮ್ಮದಿ ಇರ್ತದೆ. ಅದರಲ್ಲಿ ವಿಶೇಷವಾಗಿ ಶಾಖಾ ಅಂತ ನಡೆಯುತ್ತೆ, ಶಾಖಾ ವ್ಯಾಪಾರ ಅಂತ ಅದು ತರಕಾರಿ ವ್ಯಾಪಾರ. ಆ ತರಕಾರಿ ವ್ಯಾಪಾರಸ್ಥರಿಗೆ ಇವತ್ತು ಒಳ್ಳೆಯ ಲಾಭ ಸಿಕ್ಕುತ್ತೆ ಆದ್ಮೇಲೆ ಮಿಥುನ ರಾಶಿಯವರಿಗೆ ಆರು ಅಂತಕ್ಕಂಥದ್ದು ಶುಭ ಸಂಖ್ಯೆ ಆಗಿದೆ. ವಾಯುವ್ಯ ಅಂತಕ್ಕಂಥದ್ದು ಉತ್ತಮ ದಿಕ್ಕಾಗಿದೆ. ಹಸಿರು ಬಣ್ಣ ಅವರ ಇಷ್ಟದ ಬಣ್ಣ ಮತ್ತು ಅದೃಷ್ಟದ ಬಣ್ಣ ಆಗಿದೆ. ಕಟಕ ನೆಕ್ಸ್ಟ್ ಬರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಗೋಚಾರ. ಗೃಹದಲ್ಲಿ ಯೋಜಿತ ಕಾರ್ಯಗಳಿಗೆ ವಿರೋಧ. ಏನೋ ಒಂದು ಕಾರ್ಯ ಮಾಡ್ಕೋಬೇಕಂತಿರ್ತೀರಿ ಇವತ್ತು ನೀವು, ಅದಕ್ಕೆ ನಿಮ್ಮ ಮನೆಯವರು ವಿರೋಧ ಮಾಡ್ತಾರೆ, ಬೇಡ ಅದು ಮಾಡಬೇಡಿ ನೀವು ಹಾಗೆ ಅಂತ ಮಾಡ್ತಾರೆ. ಧನ ನಷ್ಟ, ಸ್ವಲ್ಪ ದುಡ್ಡು ಕಡಿಮೆ ಆಗ್ತದೆ. ತಾಳ್ಮೆಯಿಂದ ವ್ಯವಹರಿಸ್ಬೇಕು ಇವತ್ತು. ಸು ಸುಮಾರು ಒಳ್ಳೆ ತಾಳ್ಮೆಯಿಂದ ಇರಬೇಕು, ಭಾಳ ಹುಷಾರಾಗಿ ಮಾತುಕತೆ ಎಲ್ಲ ಮಾಡ್ಕೊಳ್ಬೇಕು. ಯಾರು ಈ ಕಟಕ ರಾಶಿಯವರು. ಏಳು ಅಂತಕ್ಕಂಥದ್ದು ಇವರ ಅದೃಷ್ಟದ ಸಂಖ್ಯೆ. ಪಶ್ಚಿಮ ದಿಕ್ಕಲ್ಲಿ ಇವರಿಗೆ ಕೆಲಸ ಕಾರ್ಯಗಳು ನೆರವೇರ್ತದೆ. ಅದೇ ರೀತಿಯಲ್ಲಿ ನೀಲಿಯ ಬಣ್ಣ ಇವರ ಉತ್ತಮ ಬಣ್ಣ ಆಗಿರುತ್ತೆ ಆತ್ಮೀಯರೇ. ಆತ್ಮೀಯರೇ, ಸಿಂಹರಾಶಿಯವರಿಗೆ ಈ ದಿನ ಆ ಆರೋಗ್ಯದಲ್ಲಿ ಸು ಸುಧಾರಣೆ, ಸ್ವಲ್ಪ ಚೇತರಿಕೆ ಬರ್ತದೆ. ಮನೆಯಲ್ಲಿ ಒಳ್ಳೆಯ ಶಾಂತಿಯಾದ ವಾತಾವರಣ ಇರ್ತದೆ. ಉನ್ನತ ಶಿಕ್ಷಣ ಪಡಿತಾ ಇರ್ತಾರಲ್ಲ, B A, B Ed, M Ed ಮಾಡ್ತಕ್ಕಂಥವ್ರು, engineering ಮಾಡ್ತಕ್ಕಂಥವ್ರು, ಎಮ್ ಬಿ ಬಿ ಎಸ್ ಮಾಡ್ತಕ್ಕಂಥವ್ರು, ಇವರಿಗೆಲ್ಲ ಸಹ ಏನೋ ಇವ್ರು ಏನೋ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ, ಅದು ಈ ದಿನ ನೆರವೇರುತ್ತೆ. ಇವರು ದಿನಗಳು ಶುಭವಾಗ್ತದೆ. ಇವರೆಲ್ಲರೂ ಪರಮೇಶ್ವರನ ಧ್ಯಾನ ಮಾಡಬೇಕು, ಪಾರ್ವತಿ ಪರಮೇಶ್ವರನ. ಸಿಂಹರಾಶಿಯವರಿಗೆ ಈ ದಿನ ಐದು ಉತ್ತಮ ಸಂಖ್ಯೆ. ಏನೋ ಪಶ್ಚಿಮ ಅಂತಕ್ಕಂಥದ್ದು ಉತ್ತಮ ದಿಕ್ಕಾಗಿರ್ತದೆ ಮತ್ತು ಇವರಿಗೆ ಕರಿಯ ಬಣ್ಣ ಲಾಭದಾಯಕವಾದ ಬಣ್ಣ ಆಗಿರ್ತದೆ. ಮುಂದಕ್ಕೆ ಬರ್ತಕ್ಕಂಥದ್ದು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿನ ಧನ ನಷ್ಟ, ಕಾರ್ಯವಿಘ್ನ, ಗೃಹ ಸೌಖ್ಯ ಎಲ್ಲ ಆಗಿ ಗೃಹ ಸೌಖ್ಯ ಇರ್ತದೆ. ಈ ಹಾರ್ಡ್ವೇರ್ ಪಾರ್ಟಿಕಲ್ಸ್ ಮಾಡ್ತಾರಲ್ಲ, ಈ ಕಬ್ಬಿಣದ ಕಂಬಿಗಳು, ನೆಟ್ಟುಗಳು, ಬೋಲ್ಟುಗಳು, ಇವರಿಗೆ ಈ ದಿನ ಉತ್ತಮ ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥ ಹಾರ್ಡ್ವೇರ್ ಓನರ್ಗಳಿಗೆ ಉತ್ತಮ ವ್ಯಾಪಾರ ಆಗ್ತದೆ. ಇವರು ಶನಿ ಮಹಾತ್ಮ ಧ್ಯಾನಿಸಬೇಕು. ಇವರ ಅದೃಷ್ಟ ಸಂಖ್ಯೆ ಏಳಾಗಿರ್ತದೆ ಮತ್ತು ಪಶ್ಚಿಮ ದಿಕ್ಕು ಇವರ ಅದೃಷ್ಟ ದಿಕ್ಕಾಗಿರ್ತದೆ. ನೀಲಿಯ ಬಣ್ಣ ಇವರ ಕಾರ್ಯ ಸಾಧಕ ಬಣ್ಣವಾಗಿರ್ತದೆ ಆತ್ಮೀಯರೇ.
ಆತ್ಮರೇ, ಈ ದಿನ ತುಲಾ ರಾಶಿಯವರ ಗೋಚಾರ ಏನಪ್ಪ ಅಂದರೆ ಇವರಿಗೆ ಬಾಲ್ಯ ಸ್ನೇಹಿತರ ಮಿಲನ, ಅಂದರೆ ಚಿಕ್ಕ ಮಕ್ಕಳಿದ್ದಾಗಿರ್ತಕ್ಕಂಥ ಸ್ನೇಹಿತರು, ಬಾಲ್ಯ ಸ್ನೇಹಿತರು ಈ ದಿನ ಸಿಗ್ತಾರೆ. ಮನೆಯಲ್ಲಿ ಶುಭ ವಾತಾವರಣ, ಕಾರ್ಯಸಿದ್ಧಿ, ನೀವು ಅಂದ್ಕೊಂಡಿರ್ತಕ್ಕಂಥ ಕಾರ್ಯ ಆಗ್ತದೆ, ಅಧಿಕ ಲಾಭ, ಎಲ್ಲ ರೀತಿಯ ವ್ಯಾಪಾರಗಳಿಗೆ ಶುಭ. ಇವತ್ತು ವ್ಯಾಪಾರ ಮಾಡ್ತಕ್ಕಂಥವ್ರು ಎಲ್ಲ ರೀತಿ ವ್ಯಾಪಾರ ಮಾಡೋರು ತುಲಾರಾಶಿಯವರು ಶುಭಕರವಾದ ವ್ಯಾಪಾರ ಮಾಡ್ತಾರೆ. ಇವರು ಗೌರಿ ದೇವಿಯನ್ನು ಧ್ಯಾನ ಮಾಡಬೇಕು. ನಾಲ್ಕು ಇವರ ಅದೃಷ್ಟ ಸಂಖ್ಯೆ, ದಕ್ಷಿಣ ದಿಕ್ಕು ಉತ್ತಮ ದಿಕ್ಕು, ಕೆಂಪು ಬಣ್ಣ ಇವರ ಅಧಿಕೃತ ಬಣ್ಣವಾಗಿರ್ತದೆ ಈ ದಿನ. ಆದ್ಮೇಲೆ ವೃಶ್ಚಿಕ ರಾಶಿಗೆ ಬಂದರೆ ವೃಶ್ಚಿಕ ರಾಶಿಯವರು ಗೋಚಾರದಲ್ಲಿ ಆರೋಗ್ಯದಲ್ಲಿ ಅಭಿವೃದ್ಧಿ, ನೆಗಡಿನೋ ಕೆಮ್ಮನೆ ಇದ್ದರೆ ಅದು ಬೇಗ ಬೇರೆ ಆಗ್ತದೆ, ಧನ ಲಾಭ, ಶುಭ ಚಿಂತನೆ, ಒಳ್ಳೆಯ ಬಗ್ಗೆ ಯೋಚನೆ, ಕಾರ್ಯಪ್ರಗತಿ, ಇದು ಮೈನ್ ಕಾರ್ಯ ಅಂದ್ಕೊಂಡಿದ್ದು ಆಗ್ತದೆ ಇವರಿಗೆ. ಮತ್ತು ಆರು ಅಂತಕ್ಕಂಥದ್ದು ಉತ್ತಮ ಸಂಖ್ಯೆ ಆಗಿರ್ತದೆ. ಉತ್ತರ ದಿಕ್ಕಿನಲ್ಲಿ ಇವರ ಕೆಲಸಗಳು ನಡೀತದೆ. ಹಸಿರು ಇವರ ಅದೃಷ್ಟದ ಬಣ್ಣ ಆಗಿರ್ತದೆ. ಇವರೇನಪ್ಪ ಮಾಡಬೇಕಂದ್ರೆ ಮಹಾಲಕ್ಷ್ಮಿ ಧ್ಯಾನ ಮಾಡಬೇಕು. ಮಹಾಲಕ್ಷ್ಮಿ ಚ ವಿದ್ಮಹೆ ವಿಷ್ಣು ಪತ್ನಿ ಚ ಧೀಮಹೆ ತನ್ನ ಲಕ್ಷ್ಮಿ ಪ್ರಚೋದಯಾತ್ ಅಂತೇಳಿ ಓಂ ನಮೋ ಲಕ್ಷ್ಮಿಯೇ ನಮಃ ಅಂದ್ಕೊಳ್ಳಿ, ಅಥವಾ ಲಕ್ಷ್ಮೀ ದೇವನ ಧ್ಯಾನ ಮಾಡಿಸಿದ್ರೆ ನಿಮಗೆ ಈ ದಿನ ಶುಭಕರವಾಗಿರುತ್ತೆ. ಆದ್ಮೇಲೆ ಧನುಸು ರಾಶಿಯವರಿಗೆ ಈ ದಿನದ ಗೋಚಾರಪ್ಪ ಅಂದರೆ ಸ್ಥಾನಮಾನಗಳ ಪ್ರಾಪ್ತಿ. ಇವರೇನು ಅಂದ್ಕೊಂಡಿರ್ತಾರೆ ಒಳ್ಳೆಯ ಸ್ಥಾನಕ್ಕೆ ಹೋಗ್ಬೇಕು ಅಂತ, ಒಳ್ಳೆಯ ಒಂದು ಮರ್ಯಾದೆ ಬರ್ತಕ್ಕಂಥ ಒಂದು ಪೊಸಿಷನ್ ಬೇಕಂದ್ಕೊಂಡಿರ್ತಾರೆ, ಅದು ಪ್ರಾಪ್ತಿ ಆಗತ್ತೆ. ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ, ಇವ್ರು ಮಾಡ್ತಕ್ಕಂಥ ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ ಇರ್ತದೆ. ಉತ್ತಮವಾದ ಲಾಭ, ಶುಭವಾದ ದಿನ. ನಿಮ್ಮ ಸಂಖ್ಯೆ ಅದೃಷ್ಟದ್ದು ಮೂರು. ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ನೆರವೇರ್ತದೆ. ಕಿತ್ತಳೆ ಬಣ್ಣ ನಿಮಗೆ ಅದೃಷ್ಟದ ಬಣ್ಣವಾಗಿರ್ತದೆ. ನೀವು ಮಾಡಬೇಕಾದ ಕೆಲಸ ಏನಪ್ಪ ಅಂದರೆ ಮಹಾಗಣಪತಿ ಓಂ ನಮೋ ಗಣೇಶಾಯ ನಮಃ, ಓಂ ನಮೋ ಗಣೇಶಾಯ ನಮಃ ಅಂತೇಳಿ ಧ್ಯಾನ ಮಾಡಬೇಕು. ಅಥವಾ ಏಕತುಂಡ ಏಕದಂತಾಯ ಮಹೆ ವಕ್ರತುಂಡಾಗಿದೆ ಮಹೆ ತನ್ನ ದಂತಿ ಪ್ರಚೋದಿ ಅಂತೇಳಿ ಧ್ಯಾನ ಮಾಡಬೇಕು. ಅದರಿಂದ ನಿಮ್ಗೆ ಶುಭಕರವಾಗ್ತದೆ. ಗಣಪತಿ ನಿಮಗೆ ಒಳ್ಳೆಯ ಆಶೀರ್ವಾದ ಕೊಡ್ತಾನೆ. ತದನಂತರ ಮಕರ ರಾಶಿಯವರಿಗೆ ಇವ್ರಿಗೂ ಅಷ್ಟೇ ಗೃಹ ಸೌಖ್ಯ, ಕೆಲಸಗಳಲ್ಲಿ ನೆಮ್ಮದಿ, ಬಂಧು ಪು ಮನೆಗೆ ನೆಂಟರು ಬರ್ತಾರೆ ಇವತ್ತು, ಬಂಧು ಪುತ್ರರ ಆಗಮನ, ಎಲ್ಲ ಓದಕ್ಕೆ ಹೋಗಿರೋ ಮಕ್ಕಳು ಇವತ್ತು ಮನೆಗೆ ಬರ್ತಾರೆ. ಏನೋ ಏಳು ಅಂತಕ್ಕಂಥದ್ದು ಇವರ ಅದೃಷ್ಟ ಸಂಖ್ಯೆ. ಪಶ್ಚಿಮ ದಿಕ್ಕಿನಲ್ಲಿ ಇವರ ಕೆಲಸ ಕಾರ್ಯಗಳೆಲ್ಲ ನೆರವೇರ್ತದೆ. ಅದೇ ರೀತಿಯಾಗಿ ಕೆಂಪು ಬಣ್ಣ ಇವರ ಅದೃಷ್ಟದ ಬಣ್ಣ ಆಗಿರುತ್ತೆ. ಇವರು ಪರಮೇಶ್ವರನ ಧ್ಯಾನ ಮಾಡಬೇಕು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂದ್ಕೊಳ್ತಾ ಇರಬೇಕು. ಆದ್ಮೇಲೆ ಈ ದಿನ ಕುಂಭರಾಶಿಯವರ ಗೋಚಾರ ಫಲ ಏನಪ್ಪ ಅಂದರೆ ರಾಹುವಿನ ದೆಸೆಯಿಂದ ಈ ದಿನ ಎಲ್ಲ ಬಲಗಳು, ಜನಬಲ, ಧನಬಲ, ಬಾಹುಬಲ, ಬುದ್ಧಿಬಲ, ಎಲ್ಲ ಬಲಗಳು ಚೆನ್ನಾಗಿ ಕೆಲಸ ಮಾಡ್ತದೆ.
ಮತ್ತು ಕಾರ್ಯಪ್ರಗತಿ ಇದೆ. ಶುಭ ಕಾರ್ಯಗಳಲ್ಲಿ ಇವತ್ತು ನೀವು ಭಾಗವಹಿಸ್ತೀರಿ. ನಿಮಗೆಲ್ಲ ಒಳ್ಳೆಯ ದಿನವಾಗಿದೆ ಇವತ್ತು. ಆದ್ದರಿಂದ ನೀವೇನಪ್ಪ ಅಂದರೆ ಇದರ ಜೊತೆಗೆ ಇನ್ನೂ ಒಳ್ಳೇದಾಗಬೇಕಂದ್ರೆ ಈ ಸರ್ಪದೇವತೆಯನ್ನು ಧ್ಯಾನ ಮಾಡಿ. ಓಂ ನಮೋ ಸರ್ಪರಾಜಾಯ ನಮಃ ಅಥವಾ ನಾಗದೇವಾಯ ನಮಃ ಅಂದ್ಕೊಳ್ಳಿ ಮನಸ್ಸಲ್ಲಿದ್ದರೆ ನಾಗರಕಟ್ಟೆಗೆ ಹೋಗಿ ನಮಸ್ಕಾರ ಹಾಕಿ. ಈ ದಿನ ಎಂಟು ನಿಮ್ಮ ಅದೃಷ್ಟದ ಸಂಖ್ಯೆ. ಉತ್ತರ ಅಂತಕ್ಕಂಥದ್ದು ನಿಮ್ಮ ಅದೃಷ್ಟದ ದಿಕ್ಕು. ಕೇಸರಿ ಬಣ್ಣ ನಿಮಗೆ ಅದೃಷ್ಟದ ಬಣ್ಣವಾಗಿದೆ ಆದ್ಮೇಲೆ. ಇನ್ನು ಮೀನೆ ಮೀನರಾಶಿ ಕಡೆಯದಾಗಿ ಶಾಂತ ವಾತಾವರಣ, ಗೃಹ ಸೌಖ್ಯ, ಅಗತ್ಯ ವಸ್ತುಗಳ ಖರೀದಿ. ನಿಮಗೆ ಅವಶ್ಯಕ ವಸ್ತುಗಳು ಏನಾರ ಬೇಕಾಗಿರ್ತೋ ಅವುಗಳೆಲ್ಲ ಖರೀದಿ ಮಾಡ್ತೀರಿ ಏನೋ. ಆದರೂ ಸಹ ಮನೇಲಿ ಸ್ವಲ್ಪ ವೃತ್ತ ಕಲಹಗಳಾಗ್ತದೆ. ನಿಮಗೆ ಈ ದಿನ ಲಾಭಾಂಶದಲ್ಲಿ ಏರಿಕೆ ಆಗ್ತದೆ. ನಿಮಗೆ ಒಂದು ಅಂತಕ್ಕಂಥ ಅದೃಷ್ಟ ಸಂಖ್ಯೆ, ಪೂರ್ವ ದಿಕ್ಕಿನಲ್ಲಿ ನಿಮಗೆ ಶುಭವಿದೆ. ಬಿಳಿಯ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿದೆ. ನೀವು ಸದ್ಗುರುವನ್ನು ಧ್ಯಾನಿಸಿ ಓಂ ಗುರುವೇ ನಮಃ, ಓಂ ಗುರುವೇ ನಮಃ ಅಂದ್ಕೊಳ್ಳಿ. ಇಲ್ಲದೆ ಗುರು ಬ್ರಹ್ಮ ಗುರು ವಿಷ್ಣು ಅಂದ್ಕೊಳ್ಳಿ, ಅಥವಾ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವೃತ್ತಾಯ ಚ ಭಜತಾಂ ಕಲಪು ನಮತಾಂ ಕಾಮಧೇನುವೆ ಅಂತ ಅಂದ್ಕೊಳ್ಳಿ. ಇದರಿಂದ ನಿಮಗೆ ಮತ್ತಷ್ಟು ಒಳ್ಳೆಯದಾಗ್ತದೆ ಆತ್ಮೀಯರೇ. ಆತ್ಮೀಯರೇ, ಎಂದಿನಂತೆ ಈ ದಿನ ಜ್ಯೋತಿಷ್ಯದ ಬಗ್ಗೆ ಎರಡು ಮಾತು. ಇಷ್ಟು ದಿನ ಕಾರಕಗಳು ಏನು, ಯಾವ ಗ್ರಹಕ್ಕೆ ಯಾರು ಕಾರಕರು, ಸೂರ್ಯನಿಗೆ ಯಾರು ಕಾರಕರು, ಚಂದ್ರನಿಗೆ ಯಾರು ಕಾರಕರು ಅಂತೆಲ್ಲ ಹೇಳಿದೆ. ಕಾರಕತ್ವ ಆದಮೇಲೆ ಈ ಒಂದು ಗ್ರಹಗಳ ಸ್ವಕ್ಷೇತ್ರ ಯಾವುದು, ಯಾವ ರಾಶಿಯಲ್ಲಿ ಯಾವ್ಯಾವ ಗ್ರಹಗಳಿರ್ತವೆ ನೋಡಿ. ಮೇಷರಾಶಿ ಕುಜನ ಸ್ವಕ್ಷೇತ್ರ. ಅದೇ ರೀತಿಯಲ್ಲಿ ವೃಶ್ಚಿಕ ರಾಶಿಯು ಕುಜನ ಸ್ವಕ್ಷೇತ್ರ. ಕುಜನಿಗೆ ಎರಡು ಸ್ವಕ್ಷೇತ್ರಗಳಿವೆ, ಒಂದು ಮೇಷ, ಒಂದು ವೃಶ್ಚಿಕ. ವೃಷಭ ರಾಶಿಗೆ ಶುಕ್ರ ಸ್ವಕ್ಷೇತ್ರ, ಶುಕ್ರನಿಗೆ ವೃಷಭ ರಾಶಿ ಸ್ವಕ್ಷೇತ್ರ. ಅದೇ ರೀತಿಯಾಗಿ ಮಿಥುನ ರಾಶಿ ಹಾಗೂ ಕನ್ಯಾ ರಾಶಿ ಎರಡು ಎರಡೂ ಬುಧನ ಸ್ವಕ್ಷೇತ್ರಗಳಾಗಿವೆ. ಅಂದರೆ ಮಿಥುನ ರಾಶಿಯ ಸ್ವಕ್ಷೇತ್ರವು ಬುಧವಾಗಿದೆ, ಕನ್ಯಾ ರಾಶಿಯ ಸ್ವಕ್ಷೇತ್ರವು ಬುಧವಾಗಿದೆ. ಅದೇ ರೀತಿಯಲ್ಲಿ ಚಂದ್ರ ಚಂದ್ರನ ಸ್ವಕ್ಷೇತ್ರ ಯಾವುದಪ್ಪ ಅಂದರೆ ಕಟಕ ರಾಶಿ. ಅದೇ ರೀತಿಯಲ್ಲಿ ಶುಕ್ರನ ಸ್ವಕ್ಷೇತ್ರ ಯಾವುದಂದರೆ ತುಲಾ ರಾಶಿ. ಗುರುವಿನ ಸ್ವಕ್ಷೇತ್ರ ಯಾವುದಂದರೆ ಧನುಸ್ ರಾಶಿ. ಶನಿಯ ಸ್ವಕ್ಷೇತ್ರ ಮಕರ ರಾಶಿ. ಮತ್ತು ಶನಿಗೆ ಎರಡು ಸ್ವಕ್ಷೇತ್ರಗಳಿವೆ, ಮಕರ ಕುಂಭ ಎರಡು ಸ್ವಕ್ಷೇತ್ರಗಳೇ ಆತನಿಗೆ. ಮತ್ತು ಗುರುವಿಗೆ ಮೀನರಾಶಿ ಸ್ವಕ್ಷೇತ್ರ ಆಗಿರ್ತದೆ. ಅದೇ ರೀತಿಯಲ್ಲಿ ಧನುರ್ರಾಶಿನೂ ಗುರುವಿನ ಸ್ವಕ್ಷೇತ್ರ ಆಗಿರ್ತದೆ. ಆದಮೇಲೆ ಇದು ಅವರ ಸ್ವಕ್ಷೇತ್ರಗಳು. ನೆಕ್ಸ್ಟ್ ನಾಳೆ ನಿಮಗೆ ಉಚ್ಚ ಕ್ಷೇತ್ರ, ನೀಚ ಕ್ಷೇತ್ರ ಹೇಳ್ತೀನಿ. ಅಂದರೆ ಕೆಲವರಿಗೆ ಕೆಲವು ರಾಶಿಗಳು ಉಚ್ಚ ಕ್ಷೇತ್ರ ಒಳ್ಳೇದಾಗ್ತದಲ್ಲ ಅಂದರೆ ಅವರು ಆ ರಾಶಿಯವರಿಗೆ. ನೀಚ ಕ್ಷೇತ್ರ ಏನೋ ಈ ರೀತಿ ಎಲ್ಲ ಇರ್ತಕ್ಕಂಥದ್ದು ಜ್ಯೋತಿಷ್ಯ ವಿಷಯಗಳಿಗೆ ತಿಳ್ಕೊಳ್ಬೇಕು. ಅಂದರೆ ಇವನು ಯಾವ ರಾಶಿ, ಇವನಿಗೆ ಒಂದು ಕುಜಂದು ಯಾವ ರಾಶಿನಪ್ಪ, ಗುರುದು ಯಾವ ರಾಶಿನಪ್ಪ, ರವಿದು ಯಾವ ರಾಶಿನಪ್ಪ, ಅದು ಮುಖ್ಯವಾಗಿ ತಿಳ್ಕೊಂಡಿರ್ಬೇಕು. ಇದು ಭಾಳ ಸಿಂಪಲ್ ಟಿಪ್ಸ್ ಅವು. ಇದನ್ನ ವೆರಿ ಸಿಂಪಲ್ ಟಿಪ್ಸ್. ನೀವು ಅಷ್ಟು ಮಾತ್ರ ತಿಳ್ಕೊಂಡಿದ್ದಾಗ ನಿಮಗೇನಾಗ್ತದೆ, ಅದರಿಂದ ಕೆಲವೆಲ್ಲನೂ ಊಹೆ ಮಾಡ್ಕೊಳ್ಬೋದು, ನೀವು ಜಡ್ಜ್ ಮಾಡ್ಕೊಳ್ಬೋದು. ಏನೋ ಜಡ್ಜ್ ಮಾಡಿಕೊಂಡು ನೀವು ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೋದು. ಅಥವಾ ನಿಮ್ಮ ಸ್ನೇಹಿತರಿಗೆ ಯಾರಿಗಾದ್ರು ತೊಂದರೆ ಆಗ್ತಾಯಿದ್ರೆ ನೋಡಪ್ಪ ಅದು ಇಂಥದ್ದು ಇದು ಇಂಥದ್ದು ಅಂತ ಹೇಳ್ತಕ್ಕಂಥ ಒಂದು ಇದಿರ್ತದೆ. ಆದಮೇಲೆ ಇದು ಜ್ಯೋತಿಷ್ಯದ ವಿಚಾರ. ಇನ್ನು ಸಾಮಾನ್ಯ ವಿಷಯಗಳಿಗೆ ಬಂದಾಗ ನಾವು ನಿನ್ನೆ ದಿನ ಮಧ್ಯಾಹ್ನ ಈ ಒಂದು ಸುಕೃನ್ ಮಹಾಲಯ ಅಪರ ಪಕ್ಷದ ವಿಷಯ ಹೇಳಿದ್ವಿ. ಅದು ಹೆಂಗೆ ಬಂತು, ಯಾವ ರೀತಿ ಆಯಿತು, ಯಾವ ಕಾಲದಿಂದ ಇದೆ ಅದು, ಈ ರೀ ಇವಾಗ ನಾವು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು ಹೇಳಿದ್ವಿ. ಕ್ಷೇತ್ರಗಳಿಗೆ ಹೋಗೋರು ಏನು ಎಲ್ಲ ಅವರೇ ನೋಡ್ಕೊಳ್ತಾರೆ. ಕ್ಷೇತ್ರಗಳಲ್ಲಿ ನೀವು ಕಾಂಟ್ರಾಕ್ಟರ್ಸ್ ಇರ್ತಾರೆ, ಅವರೆಲ್ಲ ಮಾಡ್ಕೊಳ್ತಾರೆ. ಮನೆಯಲ್ಲಿ ಮಾಡ್ಕೋಬೇಕಾದ್ರೆ ಸಹ ಸಿದ್ಧತೆಗಳು ಮಾಡ್ಕೋಬೇಕು. ಏನಪ್ಪ ಅಂದರೆ ಮನೆಯನ್ನು ಚೆನ್ನಾಗಿ ತೊಳ್ಕೋಬೇಕು, ಸಾರಿಸ್ಬೇಕು, ರಂಗೋಲಿ ಹಾಕಬಾರ್ದು. ಚೆನ್ನಾಗಿ ತಿಳ್ಕೊಳ್ಳಿ, ಸಾರಿಸಿ ರಂಗೋಲಿ ಹಾಕಬೇಡಿ. ತೋರಣ ಒಂದೇ ಒಂದು ತೋರಣ ಹಾಕಿ. ತದನಂತರ ತಮಗೆ ಬೇಕಾಗಿರ್ತಕ್ಕಂಥ ಅಡುಗೆ ಮಾಡ್ಕೊಳ್ತಕ್ಕಂಥದ್ದು, ಇಷ್ಟ ದೇವರಿಗೆ ಕುಲದೇವರಿಗೆ ಪೂಜೆ ಮಾಡ್ತಕ್ಕಂಥದ್ದು, ದೇವ್ರ ದೀಪ ಅಂಟಿಸಿ. ಅದಾದಮೇಲೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಸ್ವಾಮಿಗಳು ಪುರೋಹಿತರು ಯಾರೊಬ್ಬರು ಬರ್ತಾರೆ, ಅವರು ಬಂದು ಪುಣ್ಯಾಹ ಮಾಡಿ ನಿಮ್ಮ ಕೈಲಿ ಪಿಂಡ ಪ್ರದಾನ ಮಾಡಿಸ್ತಾರೆ ಅಥವಾ ತರ್ಪಣ ಪ್ರದಾನ ಮಾಡಿಸ್ತಾರೆ. ಯಾವುದೇ ಮಾಡಲಿ, ಈ ಒಂದು ತರ್ಪಣ ಜಲ, ಪುಣ್ಯ ಜಲವನ್ನು ಈ ಪಿಂಡಗಳನ್ನ ಮತ್ತು ಜಲಕ್ಕೆ ಸೇರಿಸಿ ಅಥವಾ ಗೋಗ್ರಹಣ ಮಾಡಿ. ಊರಲ್ಲಿ ನೀರಿದ್ರೆ ನೀರಲ್ಲಿ ಬಿಟ್ಬಿಡಿ, ಇಲ್ಲಾಂದರೆ ಹಸು ಕುಡಿ ತಿಂತದೆ. ತರ್ಪಣ ಮಾಡಿರಾದರೆ ನೀರಲ್ಲಿ ಬಿಟ್ಬಿಟ್ರೆ ಸಾಕು. ಆ ತರ್ಪಣ ಜಲ ಹಾಗೂ ಈ ಪಿತೃಗಳ ಒಂದು ಪಿಂಡಗಳು ಆಚೆಗೆ ಹೋದ್ಮೇಲಕ್ಕೆ ನೀವು ಮನೆಗೆ ಮತ್ತೆ ಏನು ಹಸೆ ಹಾಕಿ, ಹಸೆ ಹಾಕಿಬಿಟ್ಟು ಮತ್ತು ಎಲ್ಲರೂ ಯಾರು ತರ್ಪಣ ಬಿಟ್ಟಿರ್ತೀರಿ, ಯಾರು ಪಿಂಡ ಪ್ರದಾನ ಮಾಡಿರ್ತೀರಿ, ಅವರು ಒಂದು ಹೊತ್ತು ಮಾತ್ರ ಊಟ ಮಾಡಿ ದೇವರನ್ನು ಚಿಂತಿಸಿ. ಇದು ಸಿದ್ಧತೆಗಳು. ಆದಮೇಲೆ ನಮ್ಮ ಈ Sai Smruthi H one K ಅಂತ ಹಾಕ್ಬೇಕಾದ್ರ ಪಕ್ಕದಲ್ಲಿ ಇದನ್ನು ತಾವೆಲ್ಲರೂ ನಮ್ಮ ವೀಕ್ಷಕರು ವಾಚಕರೆಲ್ಲ ನೋಡ್ತಾ ಇದ್ದೀರಿ. ನೀವು ನಮ್ಮಿಂದ ಆಗ್ತಕ್ಕಂಥ ಹಲವಾರು ತೊಂದರೆ, ನಾವು ಕೆಲವು ನಾವು ಪ್ರೊನೌನ್ಸಿಯೇಷನ್ ತೊಡಕುಗಳಾಗಿರ್ತದೆ, ಎಲ್ಲ ರೀತಿಯಾಗಿರ್ತದೆ. ಕರೆ ಕಡೆಯಲ್ಲಿ ಹೇಳೋದಿಲ್ವ ನಾವು, ಏನು ಕಾಯೇನ ವಾಚ ಮನಸ್ಸಿ ಅಧ್ಯಾತ್ಮ ಪ್ರಕೃತಿ ಸ್ವಭಾವ ಅಂತ ಏನು ಎಲ್ಲವೂ ನಾರಾಯಣನಿಗೆ ಸಮರ್ಪಣೆ ಮಾಡ್ತಾ ಮಧ್ಯೆ ಮಧ್ಯೆ ಮಂತ್ರತಂತ್ರ ಸ್ವರಪದ ಲೋಪದೃಷ್ಟವರ್ತಂ ನಾಮತ್ರಯ ಜಪಂ ಕರಿಷ್ಯ ಅಂದ್ಕೊಂಡು ಎಲ್ಲ ರೀತಿ ತೊಂದರೆಗಳಾಗ್ತದೆ. ನಾವು ಇದನ್ನು ಮುಗಿಸ್ತೀವಿ. ನಿಮ್ಮಲ್ಲೊಂದು ವಿನಂತಿ ಏನಪ್ಪ ಅಂದರೆ, ನಿಮಗೆ ಇಷ್ಟವಾಗಿರ್ತಕ್ಕಂಥ ವಿಷಯಗಳ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ಒಂದು ಜ್ಞಾನದ ತಿಳುವಳಿಕೆ ತಿಳುವಳಿಕೆಯ ಮೂಟೆಯನ್ನು ಶೇರ್ ಮಾಡಿ, ಈ ಜ್ಞಾನದ ಒಂದು ಮೂಟೆಯನ್ನು ಶೇರ್ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಪ್ರೀತಿಯಿಂದ ನಮ್ಮ ಸಂಸ್ಥೆಯನ್ನು ಬೆಳೆಸೋದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಆಗಿ ಐಕಾನ್ ಬೆಲ್ ಒತ್ತಿ. ನಿಮಗೆ ಸದ್ಗುರುಗಳ ಕೃಪೆ ಇರಲಿ. ಓಂ ಶ್ರೀ ಸಾಯಿರಾಮ್.